ಚಂದ ಇಟ್ಟಿದ್ದೆ ನೋಡಿ. ಇದು ಟಿ ವಿ ಬಾಕ್ಸ್ ಮುಟ್ಬಾರ್ದೆ, ಮುಟ್ಟಿದ್ರೆ ಮಕ್ಕಳು ಪಾಪ ಪಾಪ.
ಮುಟ್ಟಿಲ್ಲ, ಮುಟ್ಟಿಲ್ಲ, ಮುಟ್ಟಿಲ್ಲ.
ಮುಟ್ಬೇಡ. ನಮ್ಮ ಶ್ರೇಯನಿಗೆ ಒಟ್ಟು ಮುಟ್ಬೇಕನ್ನೋ ಖುಷಿ ನೋಡಿ ಫ್ರೆಂಡ್ಸ್. ಕಾಣ್ತಿರ್ಬೋದಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ಚಂದ ಮಕ್ಕೊಂದ ನೋಡಿ ಪಾಪ. ಲೈಟ್ ಹೋತ್ ಶ್ರೇಯ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಲಗಿದಾವಲ್ಲ, ಮಕ್ಕಳ ಮಾಡ್ಯಾವ. ಲೈಟ್ ಹಾಕಿ ತೆಗಿ, ಲೈಟ್ ಹಾಕಿ ತೆಗಿ. ನೋಡಿ ಎಷ್ಟು ಚಂದ ಮಕ್ಕೊಂಡವ ಫ್ರೆಂಡ್ಸ್. ಮೂರು ಮರಿದಾವಲ್ಲ
ಹ್ಮ್.
ಫ್ರೆಂಡ್ಸ್. ಅಲ್ಲಿ ಇಟ್ಟಿತ್ತು ಗೂಡು ಮರಿ. ಅದ್ರ ಮ ಅದ್ರ ತಾಯಿನ ಇದೇ ನಾನು ತೋರಿಸಿದೆ ಯಜಮಾನ್ರು.
ಏ, ಕೇಳ್ತಿದ್ದಾರೆ.
ನೋಡಿ ಟಿ ವಿ ಬಾಕ್ಸ್ ಇದು. ಈಗ ಇಟ್ಟಿರ್ತಾವ ನಮ್ಮಲ್ಲಿ ಯಾವಾಗಲೂ, ಆರು ತಿಂಗಳು ಇಟ್ಟಿರ್ತಾವ ಇಲ್ರಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ರಜೆ ಇದೆ ಶ್ರೇಯನಿಗೆ, ಸಂಡೇ ಎಲ್ಲ.
ಸಾಕು ಸಾಕು, ಅಲ್ಲಿಗೆ ಹೋಗ್ಬೇಡಿ ಬನ್ನಿ.
ಏಕೆ?
ನಿಂಗಲ್ಲ.
ಇವತ್ತು ರಜೆ ಇದೆ. ಶ್ರೇಯಾ ಕೂಡ ಮನೆಯಲ್ಲಿದ್ದಳು. ಯಜಮಾನ್ರು ಕೂಡ ಸ್ವಲ್ಪ ಲೇಟ್ ಮಾಡಿದ್ರು ಇವತ್ತು, ಇನ್ನೂ ಹೊರಗಡೆ ಹೋಗಿಲ್ಲ ಫ್ರೆಂಡ್ಸ. ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮಾಡಿದ ಮೇಲೆ ಅವರು ಎದ್ದು ಸ್ನಾನ ಮಾಡಿ ಕೂತಿದ್ದಾರೆ ಚಹಾ ಕುಡಿದು. ನೋಡಿ ಬಟ್ಟೆ ಕೂಡ ತೊಳೆದು ಹಾಕಿದೆ ನಾನೀಗ ಬೆಳಗ್ಗೆ. ನಾನು ಬಟ್ಟೆ ತೊಳೆದು ಹಾಕಿದೆ. ಶ್ರೇಯಾ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದಾಳೆ ಬೆಳಗ್ಗೆ ತಿಂಡಿಗೆ. ಹೇಗೆ ಮಾಡ್ತಾಯಿದ್ದಾಳೆ ಅಂಥೇಳಿ ತೋರಿಸ್ತೀನಿ ಬನ್ನಿ. ಇವತ್ತು ಸ್ವತಃ ಅವಳೇ ಮಾಡ್ತಾಯಿದ್ದಾಳೆ. ಯಾವಾಗಲೂ ನಾನು ಮುಂದೆ ನಿಂತು ಹೇಳ್ಕೊಡ್ತಿದ್ದೆ, ಇವತ್ತಿಲ್ಲ, ಅವಳೇ ಮಾಡ್ತಾಯಿದ್ದಾಳೆ. ಮಾಡ್ತೀನಿ ಮೊದಲು ಮಾಡಲಿ ಅಂತ ಬಿಟ್ಟಿದ್ದೀನಿ. ಹೇಗಾಗಿದೆ ಅಂತೇಳಿ ನೋಡೋಣ ಬನ್ನಿ. ಶಾವಿಗೆ ಉಪ್ಪಿಟ್ಟು ರೆಡಿ ಆತನ್ರಿ?
ಇಲ್ಲ.
ಹಾಂ,
ಇಲ್ಲ.
ರೆಡಿ ಐತಾ? ತಿನ್ನಕ್ಕೆ ಬರ್ಬೋದಾ?
ಹಾಗೆ ಇನ್ನೂ ಆಗಿಲ್ಲ, ಬೇಕಿದ್ರೆ ಹಾಕಿ ಕೊಡ್ತೀನಿ ಬನ್ನಿ.
ಅಲ್ಲಿ ಶಾವಿಗೆ ಬಿದ್ದೈತೆ ನೋಡಿ ಸೈಡಿಗೆ ಒಂದೇಳಿ. ಹ್ಞೂ, ಈ ಕಡೆಗೊಂದು. ಬನ್ನಿ ಇವತ್ತು ಶ್ರೇಯಾ ಅಂದು ಕೈ ರುಚಿ ನೋಡೋಣ ಹೇಗೆ ಬಂದಿದೆ ಅಂಥೇಳಿ. ಶಾವಿಗೆ ಉಪ್ಪಿಟ್ಟು ಹಾಕಿ ಕುದಿಸ್ತಾ ಇದ್ದಾಳೆ. ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದಾಳೆ ಅಂತ ಅನ್ನಿಸ್ತಾ ಇದೆ ಇವತ್ತು, ಅಲ್ವಾ?
ಗೊತ್ತಿಲ್ಲ.
ಸ್ವಲ್ಪ ನೀರು ಜಾಸ್ತಿ ಆಗಿದೆ ಫ್ರೆಂಡ್ಸ್. ಅವಳು ಫಸ್ಟ್ ಟೈಮ್ ಮಾಡ್ತಾಯಿದ್ಲು, ನಾನು ಹೊರಗಡೆ ಇದ್ದೆ, ನೋಡಲಿಲ್ಲ. ನೋಡೋಣ ಹೇಗಾಗತ್ತೆ ಅಂಥೇಳಿ. ಏನು ಪಾಯಸ ಆಗುತ್ತಾ ಶಾವಿಗೆ ಉಪ್ಪಿಟ್ಟು ಆಗುತ್ತಾ ನೋಡೋಣ ಫ್ರೆಂಡ್ಸ್. ನೋಡಿ ಕೊತ್ತಂಬರಿ ಸೊಪ್ಪು, ಖಾರ ಖಾರ ಸಿಹಿ ಪೊಂಗಲ್ ಥರ ಪಾಯಸ ಆಗುತ್ತಾ, ಶಾವಿಗೆ ಉಪ್ಪಾಗುತ್ತಾ, ಶಾವಿಗೆ ಉಪ್ಪಿಟ್ಟು ಉಪ್ಪು ಅಂತೀನಿ ನೋಡಿ. ಏನೋ ಸರಿ ಆಗ್ತಾಯಿದೆ, ನೋಡೋಣ ಫ್ರೆಂಡ್ಸ್. ಕುದೀತಾ ಇದೆ, ಏನೋ ಕುದೀಲಿ ಚೆನ್ನಾಗಿ ಅಲ್ಲ. ಫಸ್ಟ್ ಟೈಮ್ ಮಾಡ್ತಾಯಿದೆ.
ನೋಡಿ, ನಾವೆಲ್ಲ ಚಹಾ ಕುಡ್ದೀವಿ ಫ್ರೆಂಡ್ಸ. ಬೆಳಗ್ಗೆ ಚಹಾ ಕುಡ್ದೀವಿ. ಈಗ ಇದೊಂದಿಷ್ಟು ಪಾತ್ರೆ ಇದೆ, ಇದಷ್ಟು ಪಾತ್ರೆ ತಿಂಡಿ ತಿಂದು ತೊಳೆದು ಬಿಡ್ತೀನಿ. ಮತ್ತು ನಿನ್ನೆ ದೇವ್ರದ್ದು ಕಾಲ್ದೀಪಲ್ಲಿ ಎಣ್ಣೆ ಎಲ್ಲ ಇರ್ತದಲ್ಲ, ನಾನಿಲ್ಲಿ ದೇವ್ರ ಹತ್ರ ತಂದಿಟ್ಟಿದ್ದೆ. ಈಗ ತೊಳಿಬೇಕು ಫ್ರೆಂಡ್ಸ್, ಅದೆಲ್ಲ ಕ್ಲೀನ್ ಮಾಡಿ ತೊಳೆದ ನಂತರ ಶ್ರೇಯಮ್ಮನ ಉಪ್ಪಿಟ್ಟು ರೆಡಿ ಆಗ್ತಾ ಇದೆ. ಫಸ್ಟ್ ಟೈಮ್ ಒಬ್ಬರೇ ಮಾಡಿರೋದು. ನೋಡಿ, ಉಪ್ಪಿಟ್ಟು ರೆಡಿ ಆಯಿತು ಫ್ರೆಂಡ್ಸ, ಸರಿಯಾಗಿದೆ, ಚೆನ್ನಾಗಿದೆ. ಈಗ ಒಂದು ಹತ್ತು ನಿಮಿಷ ಉಮ್ಗೊಳ್ಳಕ್ಕೆ ಬಿಟ್ಬಿಡ್ತೇವೆ ಇದನ್ನು. ಚೆನ್ನಾಗಿ ಉಮ್ಗೊಂಡ್ರೆ ಅರಳುತ್ತೆ ಅನ್ನೋಕ್ಕೋಸ್ಕರ. ಈಗ ಇದು ಅರಳಲಿ ಫ್ರೆಂಡ್ಸ್ ಅಷ್ಟೇ, ಮತ್ತೆ ತೋರಿಸ್ತೀನಿ. ನೋಡಿ, ಉಪ್ಪಿಟ್ಟು ರೆಡಿ ಇದೆ ಫ್ರೆಂಡ್ಸ್, ತೊಗೊಂಬಂದೀವಿ ನೋಡಿ. ಚೆನ್ನಾಗಿದೆ ಉಪ್ಪಿಟ್ಟು, ಮಸ್ತಾಗಿ ಮಾಡಿದ್ದಾಳೆ. ಟೇಸ್ಟ್ ಒಂದು ನೋಡಬೇಕಷ್ಟೇ. ನೋಡಿ, ಶಾಂಗಿ ಉಪ್ಪಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ಇಲ್ಲಿ ಶ್ರೇಯಮ್ಮ ಕೂಡ ತಿಂತಾ ಇದ್ದಾಳೆ. ಶ್ರೇಯಮ್ಮ, ನೀನು ಮಾಡಿರೋ ಶಾಂಗಿ ಉಪ್ಪಿಟ್ಟು ಹೇಗಿದೆ?
ಕರೆಕ್ಟ್ ಇದೆ.
ಚೆನ್ನಾಗಿ ಉಂಟಾ? ಹೆಂಗೈತ್ರಿ ಶಾಂಗಿ ಉಪ್ಪಿಟ್ಟು? ಹಾಂ ನೋಡಿ, ನಮ್ಮ ಮನ್ಯಾಗ ಅಳಿಲ್ಲ ಎಷ್ಟು ಚೆನ್ನಾಗಿ ಓಡಾಡತೈತೆ ಅಲ್ಲಿ ಹೊತ್ತು. ನೋಡಿ ನೋಡಿ, ಇಲ್ಲೇ ಐತೆ, ಇಲ್ಲಿ ಐತೆ, ಇಲ್ಲಿ ಐತೆ ಕ್ವಾಟಡಿ ಫ್ರೆಂಡ್ಸ್. ಅದ್ರ ಮರಿದಾವ ಬನ್ನಿ ಇಲ್ಲಿ, ಇಲ್ಲಿ ಬಂತು ಇಲ್ಲಿ. ಅಲ್ಲಿ ನೋಡಿ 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 ನೋಡಿ, ಅಲ್ಲಿ ಹೋಯ್ತು. ಪಾಪ, ಅದ್ರ ಮರಿದಾವ ಫ್ರೆಂಡ್ಸ್ ಇಲ್ಲಿ. ಅಯ್ಯಯ್ಯೋ, ದೇವ್ರ ತಪ್ಪೈತೆ ನೋಡಿ, ಇಲ್ಲಿ ಹೋಯ್ತು, ಓಡಾಡ್ತಾ ಇದೆ. ಶ್ರೇಯಾ ಬತ್ ಕಿಚ್ಚಿ ಬೆಡ್ರೂಮ್ಗೆ ಬಂದೈತಿ ಇಲ್ಲೇ.
ಬರ್ಸ್ಬೇಡ. ಎಲ್ಲುಂಟು?
ಎಲ್ಲ ಮರಿ
ಯಾರಿಗೆ ಗೊತ್ತು?
ಫ್ರೆಂಡ್ಸ, ಇದೇ ಗಳಿಲ್ ಮರಿ ನೋಡಿ, ನಮ್ಮ ಮನ್ಯಾಗ ಗಳಿಲ್ ಮರಿ ಇಟ್ಟಿದ್ದೆ. ಎಷ್ಟದ ಶ್ರೇಯ?
ಮೂರು.
ಮೂರ.
ಹ್ಮ್.
ಎಷ್ಟು ಚಂದ ಇಟ್ಟಿದ್ದೆ ನೋಡಿ. ಇದು ಟಿ ವಿ ಬಾಕ್ಸ್ ಮುಟ್ಬಾರ್ದೆ, ಮುಟ್ಟಿದ್ರೆ ಮಕ್ಕಳು ಪಾಪ ಪಾಪ ಮುಟ್ಬೇಡ.
ಮುಟ್ಟಿಲ್ಲ ಮುಟ್ಟಿಲ್ಲ ಮುಟ್ಟಿಲ್ಲ.
ನಮ್ಮ ಶ್ರೇಯನಿಗೆ ಒಟ್ಟು ಮುಟ್ಬೇಕನ್ನೋ ಖುಷಿ ನೋಡಿ ಫ್ರೆಂಡ್ಸ್. ಕಾಣ್ತಿರ್ಬೋದಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ಚಂದ ಮಕ್ಕೊಂದ ನೋಡಿ ಪಾಪ. ಲೈಟ್ ಹೋತ್ ಶ್ರೇಯ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಲಗಿದಾವಲ್ಲ, ಮಕ್ಕಳ ಮಾಡ್ಯಾವ. ಲೈಟ್ ಹಾಕಿ ತೆಗಿ, ಲೈಟ್ ಹಾಕಿ ತೆಗಿ. ನೋಡಿ ಎಷ್ಟು ಚಂದ ಮಕ್ಕೊಂಡವ ಫ್ರೆಂಡ್ಸ್. ಮೂರು ಮರಿದಾವಲ್ಲ
ಹ್ಮ್.
ಫ್ರೆಂಡ್ಸ. ಅಲ್ಲಿಟ್ಟಿತ್ತು ಗೂಡು ಮರಿ. ಅದ್ರ ಮ ಅದ್ರ ತಾಯಿನ ಇದೇ ನಾನು ತೋರಿಸಿದೆ ಯಜಮಾನ್ರು.
ಏ ಕೇಳಿದ್ದಾರೆ.
ನೋಡಿ, ಟಿ ವಿ ಬಾಕ್ಸ್ ಇದು. ಈಗ ಇಟ್ಟಿರ್ತಾವೆ ನಮ್ಮಲ್ಲಿ ಯಾವಾಗಲೂ, ಆರು ತಿಂಗಳು ಇಟ್ಟಿರ್ತಾವ ಇಲ್ರಿ.
ಏ, ಎಂತ ಎಂತ ಸಹ ಮಾಡ್ಲಿಲ್ಲ.
ಈಗೊಮ್ಮೆ ಆರು ತಿಂಗಳ ಹಿಂದೆ ಇಟ್ಟಿತ್ತಿಲ್ರಿ ಮರಿ ಇದು, ನಮಗೆ ಗೊತ್ತಾಗಲಿಕ್ಕೆ ಹೊರಗೆ ಹಾಕಿದೆವು. ನಾಯಿ ಮ್ಯಾಕ ಇವು ಬೆಕ್ಕು ತಿಂದು ಓಡಿದ್ದು ಕೂಡ್ಲೇನ ಓಡಿದ್ವು ಶೇಯಾಕ. ಈ ಸರಿ ಬೇಡ, ಮತ್ತೆ ಅಲ್ಲೇ ಇಡ್ರಿ ಅದನ್ನ ಬಾಕ್ಸ್, ಮತ್ತೆ ಅಲ್ಲೇ ಇಡ್ರಿ ಬಾಕ್ಸ್.
ಆರು ತಿಂಗಳು ಅಲ್ಲ.
ಸರಿ ಸರಿ, ಓಕೆ ಓಕೆಮ್ಮ.
ಒಂದು ನಿಮಿಷ ಈಗ ಬೇಡ ರೀ, ಈಗ ಇಡಬೇಡ್ರಿ ಸರ್.
ಮಾ ಸರಿ.
ನಮ್ಮ ಅಳಿಲ್ ಮರಿ ಮತ್ತೆ ಅದರಲ್ಲೇ ಸಟ್ಲ್ ಅದು ಅಲ್ಲೇ ಇಟ್ಟಿವಿ ನೋಡಿ, ಎಷ್ಟು ಚಂದ ಅದಾವಲ್ಲ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಹೊರಗಡೆ ಇಟ್ಟರೆ ಬೆಕ್ಕು ಅಥವಾ ನಾಯಿ ತಿಂದು ಹೋಕ್ಕವು ಫ್ರೆಂಡ್ಸ್. ಅವು ದೊಡ್ಡ ಆದ್ಮೇಲೆ ಹೊರಗಡೆ ಹೋಗ್ತವೆ, ಇರಲಿ. ಈಗ ಒಂದು ವಾರದ ಹಿಂದ್ಗಡೆ <laughs> ಡೆಲಿವರಿ ಆಗಿತ್ತು ಆ ನೈಟು. ಅವತ್ತು ಸಿಕ್ಕಾಪಟ್ಟೆ ಚೀರಾಡತ್ತಿದ್ದು ಪಾಪ. ಇವತ್ತು ನಮ್ಮ ಶ್ರೇಯಾನ ಉಪ್ಪದ್ರಕ್ಕೆ ಅವ್ರ ಅಪ್ಪ ತೆಗೆದು ತೋರಿಸಿದ್ರು, ಮತ್ತು ನಾವು ಮುಟ್ಟಲಿಲ್ಲ. ಕೈಯಿಂದ ಮುಟ್ಟಿದರೆ ಅದರ ತಾಯಿ ತಗೊಳ್ಳಲ್ಲ ಫ್ರೆಂಡ್ಸ, ಬಿಟ್ಬಿಡುತ್ತೆ. ಅದಕ್ಕೆ ನಾವು ದೂರಿಂದನೇ ನೋಡಿದ್ದೀವಿ. ನಿಮಗೂ ಸ್ವಲ್ಪ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ. ಅದರ ತಾಯಿ ನೋಡಿದ್ರಲ್ಲ ಮನೆಯಲ್ಲಿ ಹೇಗೆ ಓಡಾಡ್ತೈತೆ ಅಂಥೇಳಿ. ಅದಕ್ಕೆ ಈಗ ನೋಡಿ ನೋಡಿ ಫ್ರೆಂಡ್ಸ, ಅಳಿಲು ಮರಿ ಇಟ್ಟಿದೆ ಎಷ್ಟು ಚೆನ್ನಾಗಿ ನಮ್ಮ ಮನೆ ಹತ್ರ, ನಮ್ಮ ಮನೆ ಒಳಗಡೆ ರೂಮ್ ಒಳಗಡೆನೇ ಇಟ್ಟಿದ್ವಿ ಟಿ ವಿ ಬಾಕ್ಸಲ್ಲಿ. ಅದು ತುಂಬ ದಿನ ಆಯಿತು ನಮ್ಮ ಶ್ರೇಯಾ ಅದನ್ನು ನೋಡ್ತೇನೆ ನೋಡ್ತೇನೆ ಅಂಥೇಳಿ ಉಪದ್ರ ಕೊಡ್ತಾಯಿದ್ಲು ಸಿಕ್ಕಾಪಟ್ಟೆ. ನಮ್ಮ ಮನೆಯವರು ತೋರಿಸ್ತಾ ಇರಲಿಲ್ಲ ತೆಗೆದು, ಯಾಕಂದರೆ ಅದು ಮುಟ್ಟಿದರೆ ಅಳಿಲು ಅದ್ರ ತಾಯಿ ಬಂದು ಅದನ್ನು ತಗೊಳ್ಳಲ್ಲ ಅಂಥೇಳಿ. ಈಗೊಂದು ನಾಲ್ಕೈದು ತಿಂಗಳ ಹಿಂದ್ಗಡೆ ಹಾಕಿತ್ತು, ಅವಾಗೂ ಮರಿ ಮಾಡಿತ್ತು ಒಂದು ಮೂರೇನೋ ಇದ್ದು. ನಾವು ಒಳಗಡೆ ಏನು ಮಾಡೋದು ಬಿಡು ಅಂಥೇಳಿ ಹೊರಗಡೆ ಹಾಕಿದ್ವಿ. ಹಾಕ್ತಾ ನಾ ಹಾಕ್ತಾನೆ ಇರುವಾಗಲೇ ಬೆಕ್ಕು ಬಂದು ಹಿಡಿದು ಬಿಡ್ತು ಫ್ರೆಂಡ್ಸ್ ಅಟ್ಟು. ಅವು ತುಂಬ ಬೇಜಾರಾಗಿತ್ತು. ಅದಕ್ಕಾರೆ ಈಗೂ ಹೊರಗಡೆ ಹಾಕಿದರೆ ಈಗೂ ಅದೇ ಥರ ಮಾಡ್ತೈತೆ ಅಂತ ನಮ್ಮ ಮನೆಯವ್ರು ಹೊರಗೆ ಹಾಕೋದೇ ಬೇಡ, ಅವು ದೊಡ್ಡ ಆದ್ಮೇಲೆ ಹೊರಗೆ ಹೋಗೋ ಅಂತ ಮತ್ತೆ ಅಲ್ಲೇ ರೂಮಲ್ಲೇ ಇಟ್ಟಾರೆ ನೋಡಿ ಫ್ರೆಂಡ್ಸ್. ತುಂಬ ಇಷ್ಟ ಆಯಿತು ನೋಡಿ, ಖುಷಿ ಆಯಿತು. ಚಿಕ್ಕ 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 ಮರಿಗಳೆಲ್ಲ ಆ ಥರ ನೋಡಿ ಖುಷಿ ಆಯ್ತು ಒಂಥರ ನೋಡಂಟ್ಲೆ. ಮತ್ತು ಅಲ್ಲೇ ಇಟ್ಟಿವಿ ಈಗ. ಅದರ ತಾಯಿ ಇನ್ನೂ ಇಲ್ಲೇ ಇದೆ, ಹೋಗಿಲ್ಲ. ಆ ಟಿ ವಿ ಸ್ಟ್ಯಾಂಡ್ ಹತ್ರ ಅಲ್ಲೇ ಕೂತಿದೆ. ಇನ್ನು ನಾವು ಸ್ವಲ್ಪ ಹೊರಗಡೆ ಹೋದ್ವಿ ಅಂದ್ರೆ ಮಕ್ ಮಕ್ಕಳ ಹತ್ರ ಹೋಗುತ್ತೆ ಅದು ಪಾಪ. ಹೋಗಿ ಮತ್ತೆ ಅಲ್ಲೇ ಕೂತ್ಕೊಳ್ಳುತ್ತೆ, ಹೊರಗೆ ಹೋಗುತ್ತೆ ಬರುತ್ತೆ, ಇದನ್ನು ಮಾಡುತ್ತೆ ಫ್ರೆಂಡ್ಸ್. ಚೆನ್ನಾಗಿದಾವಲ್ಲ ಫ್ರೆಂಡ್ಸ. ಈಗ ನೋಡಿ ಊಟ ಆಯಿತು, ಸ್ವಲ್ಪ ಹೊರಗಡೆ ಬಂದೆ. ಯಾವ ಥರ ಇದೆ ನೋಡಿ ಹೊರಗಡೆ. ಹತ್ತು ಗಂಟೆ ಮೇಲಾಗಿದೆ. ಸ್ವಲ್ಪ ನಾನೇ ಹಾಗೆ ಹೊರಗಡೆ ಬಂದೆ. ಲೈಟ್ಸು ನಮ್ಮ ದಾರಿ ಕಾಣೋದಿಲ್ಲ ಕತ್ಲೆಯಲ್ಲಿ. ನೋಡಿ ಈ ಕಡೆದ್ದು ಹೇಗಿದೆ ನೈಟ್ ಟೈಮ್. ಭಯ ಆಗುತ್ತೆ ಹೊರಗಡೆ ಬರಲಿಕ್ಕೆ ಸ್ವಲ್ಪ ನೈಟು. ಜೋರ್ಲಿ ಮಾತಾಡ್ತಾ ಇಲ್ಲ ಕೂಡ, ಹೆದರಿಕೆ ಆಗ್ತಾ ಉಂಟು ನನಗೆ. ನೋಡಿ ಎಷ್ಟು ಕತ್ಲೆ ಇದೆ. ಈ ಕಡೆಗಾದರೆ ಸ್ವಲ್ಪ ಅದು ಚಾರ್ಜರ್ ಲೈಟಲ್ಲಿ ಮೇಲ್ಗಡೆ ಬೀದಿ ಲೈಟ್ ಅಷ್ಟೇ ಕಾಣುತ್ತೆ ನೋಡಿ, ಎಲ್ಲಿ ಏನೂ ಇಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಇಷ್ಟು ಬೆಳಕಿದೆ ನೋಡಿ. ಹೊರಗಡೆ ಬರಲಿಕ್ಕೆ ಸ್ವಲ್ಪ ನನಗೆ ಭಯ ಆಗುತ್ತೆ. ಹಾಗೆ ಸಿಕ್ಕಾಪಟ್ಟೆ ಒಳಗಡೆ ಸೆಕೆ ಆಗ್ತಾಯಿತ್ತು, ಅದಕ್ಕಾಗಿ ಸ್ವಲ್ಪ ಹೊರಗಡೆ ಬಂದು ಇಲ್ಲಿ ಮೆಟ್ಟಲ ಮೇಲೆ ಕೂತಿದ್ನಿ ಸ್ವಲ್ಪ. ಯಜಮಾನ್ರಿಗೆ ಸುಸ್ತಾಗಿದೆ ಅಂಥೇಳಿ ಮಲಗಿದ್ದಾರೆ ಅವರು ಕೂಡ. ಶ್ರೇಯ ಕೂಡ ಮಲಗಿದ್ದಾಳೆ. ಇವತ್ತು ಸಂಡೇ ಅಲ್ಲ, ಸ್ವಲ್ಪ ಬೇಗ ಮಲಗಿದ್ದಾಳೆ ಅವಳು ಕೂಡ. ಆ ಕಡೆ ಮುಖ ಕಾಣಲಿಲ್ಲ ಅಂಥೇಳಿ ಈ ಕಡೆ ಕ್ಲಿಯರಾಗಿ ಕಾಣಲಿಲ್ಲ, ಸಾರಿ. ಹಾಗಾಗಿ ಈ ಕಡೆ ನಿಂತೆ ಫ್ರೆಂಡ್ಸ. ನೋಡಿ, ಎಷ್ಟೋ ತನಕ ನಾವು ಅಳಿಲು ಮರಿನೇ ನೋಡಿದ್ದೀವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ. ಅಳಿಲು ಮರಿ ಸ್ವಲ್ಪ ಜನ ಅಂದರೆ ಕೇಳಿದ್ದಾರೆ, ಮನೆಯಲ್ಲಿ ಸಾಕಲಿಕ್ಕೆ ಬೇಕು ಕೊಡ್ತೀರಾ ಅಂಥೇಳಿ. ಫ್ರೆಂಡ್ಸ, ಯಾರಾದರೂ ತೊಗೊಂಡು ಹೋದ್ರು ಪರವಾಗಿಲ್ಲ, ನಾಯಿಗಳಿಗೆ ಬೆಕ್ಕಿಗಳಿಗೆ ಕೊಡಬಾರ್ದು ಅಷ್ಟೆ. ಇಲ್ಲಾಂದರೆ ಅವು ಸ್ವಲ್ಪ ದಿನ ಆದಮೇಲೆ ಅದರ ತಾಯಿ ತೊಗೊಂಡು ಹೋಗುತ್ತೆ ಬಂದು. ನಾವು ಒಂದು ಸಾಕಬೇಕಂತ ಮಾಡಿದ್ವಿ, ಅಂದರೆ ಊರಿಗೆ ಅದು ಹೋದರೆ ಕಷ್ಟ. ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ನ ಅಳಿಲು ಉಂಟು, ನಾವು ದಿನಾ ನೋಡ್ತೀವಿ ಡೈಲಿ, ಇಲ್ಲ ಅಂತಲ್ಲ. ಮನೆ ಒಳಗಡೆ ಇರಲಿಲ್ಲ, ಅದಕ್ಕೆ ಬೇಡ. ಈಗ ನಾವು ಊರಿಗೆ ಅದು ಹೋದರೆ ಕಷ್ಟ ಆಗುತ್ತೆ ಅದ್ರ ಹೊಟ್ಟೆಗೆಲ್ಲ. ಅದಕ್ಕಾಗಿ ನಾನೇನು ಮಾಡ್ತೀನಿ ಅಂದರೆ ಈಗೇನು ಸಾಕೋದಿಲ್ಲ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ರೂಮಲ್ಲಿ ಬಾಕ್ಸಲ್ಲಿ ಇಟ್ಟೇ ಇರ್ತಾವೆ, ಯಾವಾಗಲೂ ಆರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಇಟ್ಟೇ ಇರ್ತಾವೆ ಫ್ರೆಂಡ್ಸ್ ಅಳಿಲು ಮರಿ. ಅದಕ್ಕಾಗಿ ಏನಿಲ್ಲ, ತುಂಬ ಚೆನ್ನಾಗಿದೆ. ನನ್ನ ಮಗಳು ದಿನ ಏನು ತೆಗೆದು ತೆಗೆದು ನೋಡ್ತಾಳೆ, ಹೋಗೋರಿಗೆ ಬಿಡೋದಿಲ್ಲ. ಸ್ವಲ್ಪ ಅದ್ರ ಮೇಲೆ ನಮ್ಮದು ಕೈ ನಾವು ಹಚ್ಚಿದರೆ ಸಾಕು, ಅದರ ತಾಯಿ ತೊಗೊಂಡು ಹೋಗಲ್ಲ ಅವನನ್ನು ಹೊರಗಡೆ ಬಿಟ್ಟೇ ಬಿಡ್ತೈತೆ. ಪಾಪ ಇನ್ನೂ ಕಣ್ಣು ಕೂಡ ಬಿಟ್ಟಿಲ್ಲವು. ಅದಕ್ಕೆ ನಾವು ಕೈಯಿಂದ ಮುಟ್ಟಲಿಕ್ಕೆ ಶ್ರೇಯನ್ ಬಿಡಲಿಲ್ಲ. ಅವಳು ಮುಟ್ಟಬೇಕನ್ನೋ ತುಂಬ ಆಸೆ ಇತ್ತು ಅವಳಿಗೀಗೂ ಕೂಗ್ತಾ ಇದ್ದಾಳೆ, ನನಗೆ ಅಳಿಲು ಮರಿ ಅದು ಸಾಕಬೇಕು ಅಂತೇಳಿ, ಇಲ್ಲ ಬೆಕ್ಕಾದರೂ ತಂದು ಸಾಕಬೇಕಂತ. ಸಾಕಲಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ. ನಾವು ಉತ್ತರ ಕರ್ನಾಟಕದವರು, ಏನಾದರೂ ಹಬ್ಬ ಬಂದರೆ, ಏನಾದರೂ ಫಂಕ್ಷನ್ ಬಂದರೆ, ಫ್ಯಾಮಿಲಿ ಅಥವಾ ಹೀಗೆ ನಾವು ಊರಿಗೆ ಹೋಗಬೇಕಾಗತ್ತೆ, ಆವಾಗ ತೊಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ಅದಕ್ಕಾಗಿ ನಾವು ಬಿಟ್ಟಿದ್ದೇವೆ ಫ್ರೆಂಡ್ಸ, ತೊಗೊಂಡು ಹೋಗಲ್ಲ. ಏನು ಮ ಹೋಗ್ಲಿಕ್ಕೆ ಬಸ್ಸಲ್ಲಿ ಅಲಾವ್ ಆಗುತ್ತೋ ಇಲ್ಲ ಅದು ನಮ್ಗೆ ಅಷ್ಟೊಂದು ಗೊತ್ತೂ ಇಲ್ಲ. ಅದಕ್ಕೆ ಬೇಡ, ಪಾಪ ಕಟ್ಕೋಬಾರ್ದು ಅದರದ್ದು, ಏನಾದರೂ ಆಗಿ ಸತ್ತರೆ ಅಂಥೇಳಿ ಅದಕ್ಕಾಗಿ ಬೇಡ ಅಂಥೇಳಿ ಬಿಟ್ಟಿದ್ದೇವೆ ಫ್ರೆಂಡ್ಸ್. ಈಗ ಈಗಂತೂ ಏನೂ ಸಾಕಿಲ್ಲ ನಾವು ಪ್ರಾಣಿ. ಬೆಕ್ಕ ಕೂಡ ಸಾಕಿದ್ರು ಒಂದು ವಾರದ ಮಟ್ಟಿಗೆ, ಅದು ಮನೆಯಲ್ಲಿ ತುಂಬ ಗಲೀಜು ಮಾಡ್ಲಿಕ್ಕಾಯ್ತು, ನಾವು ಬೇಡ ಅಂಥೇಳಿ ಬಿಟ್ಟೇವಿ, ಕೊಟ್ಟೀವಿ ಬೇರೆಯವ್ರಿಗೆ ಸಾಕು ಅವ್ರಿಗೆ. ಈಗ ಏನು ಸಾಕಿಲ್ಲ, ಮುಂದೆ ನೋಡಬೇಕು ಏನಾದರೂ ಸಾಕಬೇಕು ಅಂದರೆ. ಇಲ್ಲಿ ಸಿಕ್ಕಾಪಟ್ಟೆ ನಮ್ಮ ಮನೆ ಹತ್ರ ನಾಯಿಗಳು ತುಂಬ ಅದಾವು, ಬೆಕ್ಕುಗಳು ಬೆಕ್ಕೂ ತುಂಬ ಅದಾವು, ಅಳಿಲು ಇವಂತೂ ಸಾಕಷ್ಟು ಅದಾವೆ ಇಲ್ಲಿ. ಇವತ್ತು ಮಧ್ಯಾಹ್ನ ನೋಡೇ ಇಲ್ಲ ಫ್ರೆಂಡ್ಸ್, ಬಟ್ಟೆ ತೊಳಿತಾ ಇದ್ದೀನಿ, ಮುಂದ್ಗಡೆನೂ ಮಲಗಿಬಿಟ್ಟಿತ್ತು. ಅದು ಇದೆ ಅನ್ನೋದು ನನಗೆ ಗೊತ್ತೇ ಇಲ್ಲ. ಬಟ್ಟೆ ತೊಳಿತ ನನ್ನ ಪಾಡಿಗೆ ನಾ ಬಟ್ಟೆ ತೊಳಿತಾ ಇದ್ದೀನಿ ಕೂತ್ಕೊಂಡು. ಅವು ಸಾಕಷ್ಟು ಅದಾವು, ಮತ್ತು ಅಳಿಲುಗಳು ತುಂಬ ಅದಾವು. ನವಿಲಂತೂ ನೀವು ಡೈಲಿ ನೋಡ್ತಾನೆ ಇರ್ತೀರಿ ವಿಡಿಯೋದಲ್ಲಿ, ನವಿಲಂತೂ ಸಿಕ್ಕಾಪಟ್ಟೆ ನವಿಲ್ದವು. ನಮ್ಮ ಮನೆ ಹತ್ತಿರ ಎಲ್ಲ ಸಂಪೂರ್ಣ ಅದಾವೆ ಪಕ್ಷಿ ಪ್ರಾಣಿಗಳು. ಅದಕ್ಕಾಗಿ ಏನು ಸಾಕುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಈಗ ಈಗೇನಿಲ್ಲ, ಸ್ವಲ್ಪ ದಿನ ಹೋಗಲಿ, ಸಾಕೋದಾದರೆ ನೋಡ್ತೀವಿ.
ಫ್ರೆಂಡ್ಸ್, ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನು ಹೇಳಬೇಕು ಅಂತ ಅಂದ್ಕೊಂಡೆ, ಲೈಟ್ ಬರ್ತಾಯಿದೆ ಅದು. ಏನು ಹೇಳಬೇಕು ಅಂತಂದರೆ, ನಂದು ಇನ್ನೊಂದು ಪ್ರಾಬ್ಲಮ್ದು ಚಾನಲ್ದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದೆ, ಮಾಂಕಾಳಿ ಕೈ ರುಚಿದು. ಎಲ್ಲರೂ ನಾನು ಯಾರು ಲೈವಿಗಾದರೂ ಹೋದರೆ ಅವ್ರು ಕೇಳ್ತಾ ಇದ್ದಾರೆ, ಇಲ್ಲ ಯಾಕೆ ಪ್ರಾಬ್ಲಮ್ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ, ಕ್ಲಿಯರಾಗಿ ಒಂದು ವಿಡಿಯೋ ಮಾಡಿ ಹಾಕಿ ಪ್ಲೀಸ್. ಅಂದರೆ ಮುಂದೆ ನಾವು ಚಾನಲ್ ಎರಡೆರಡು ಮಾಡಿದರೆ ನಮಗೇನು ಅನ್ನೋದು ಗೊತ್ತಾಗುತ್ತೆ, ಹೇಳಿ ಹೇಳಿ ಅಂತೇಳಿ ಇವತ್ತು ಲೈವಲ್ಲಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಅದರದ್ದೊಂದು ಕ್ಲಿಯರಾಗಿ ನನ್ನ ಚಾನಲ್ಗೆ ಯಾವ ಥರ ಮೂವತ್ತ್ಮೂರು ದಿನದ ಮಟ್ಟಿಗೆ ನಂದು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ನಾನು ನಾಳಿನ ವಿಡಿಯೋದಲ್ಲಿ ನಿಮಗೆ ಒಂದು ಸಪ್ರೇಟಾಗಿ ವಿಡಿಯೋ ಆದರೂ ಮಾಡಿ ಹಾಕ್ತೀನಿ. ನಾನಾಗೆ ಪ್ರಾಬ್ಲಮ್ ಮಾಡ್ಕೊಂಡಿನ ಅಥವಾ ನನ್ನ ಚಾನಲ ಮಾನಿಟೈಸೇಷನ್ ಮಾಡುವವರು ಮಾಡಿದ್ದಾರ ಪ್ರಾಬ್ಲಮ್ ಅನ್ನೋದನ್ನು ನಾನು ಆಲ್ರೆಡಿ ಈಗ ಹೇಳಿದ್ದೀನಿ, ಯಾರಿಂದ ಪ್ರಾಬ್ಲಮ್ ಆಗಿದೆ ಅನ್ನೋದು. ಅದನ್ನು ನಾನಾಗೆ ಮಾಡ್ಕೊಂಡಿರೋಂಥ ಪ್ರಾಬ್ಲಮ್, ಅದನ್ನು ಅವರು ಪಾಪ ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅಣ್ಣ. ಅದರ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾನು, ಯಾವ ಥರ ಪ್ರಾಬ್ಲಮ್ ಆಗಿದೆ, ಯಾಕೆ ಪ್ರಾಬ್ಲಮ್ ಆಗಿದೆ ಅನ್ನೋದು ನಾನು ಅಷ್ಟೊಂದು ಕ್ಲಾರಿಟಿ ಕೊಟ್ಟಿಲ್ಲ ನೀವು ವಿಡಿಯೋದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅದ್ರ ಬದಲು ಒಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ, ಏನು ಪ್ರಾಬ್ಲಮ್ಮು ಯಾಕೆ ಅಂಥೇಳಿ ಕ್ಲಿಯರಾಗಿ ಹೇಳಿಬಿಡ್ತೀನಿ. ಯಾವುದರಿಂದ ಪ್ರಾಬ್ಲಮ್ ಆಯಿತು, ಇನ್ನು ವಿಡಿಯೋ ಹಾ ಮಾಡಿ ಹಾಕೋದ್ರಿಂದ ಆಯಿತಾ ಅಥವಾ ಡಾಕ್ಯುಮೆಂಟ್ಸ್ ಕೊಡೋದ್ರಲ್ಲಿ ಪ್ರಾಬ್ಲಮ್ ಆಗಿದೆ, ನನ್ನ ಇದು ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ನಿಮಗೆ ನಾಳೆ ಒಂದು ವಿಡಿಯೋ ನಮಗೆ ಮಾಡಿ ಕ್ಲಿಯರಾಗಿ ಹಾಕ್ತೀನಿ ಫ್ರೆಂಡ್ಸ್. ಅದ್ರ ಬದಲು ಈಗ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ ಪ್ಲೀಸ್ ಎಲ್ಲರೂ. ನಾನು ಯಾವುದನ್ನು ಆಫ್ ಇಟ್ಟಿರೋದಿಲ್ಲ, ಕಮೆಂಟ್ ಬಾಕ್ಸ್ ಅದು ಆನ್ ಇರುತ್ತೆ, ಅದ್ರ ವಿಡಿಯೋಕ್ಕೆ ಒಂದು ಕಮೆಂಟ್ ಮಾಡಿ ಪ್ಲೀಸ್. ಮತ್ತು ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಕಮೆಂಟ್ ಮಾಡಿ ಹೇಳಿ, ಹಾಗೆ ಒಂದು ಲೈಕ್ ಮಾಡಿ ಪ್ಲೀಸ್ ಎಲ್ಲರೂ. ಮತ್ತು ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ. ಯಾಕೋ ವ್ಯೂಸ್ ಕಡಿಮೆ ಬರ್ತಾಯಿದ್ದಾವೆ, ಅದಕ್ಕೆ ಹೇಳ್ತಾ ಇದ್ದೀನಿ ಪ್ಲೀಸ್ ಎಲ್ಲರೂ. ಇದರಿಂದ ಒಂದು ಪೇಮೆಂಟ್ ಆದರೂ ತಗೋಬೇಕನ್ನೋ ಆಸೆ ಅಷ್ಟೇ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಇದಕ್ಕೋಸ್ಕರ ತುಂಬ ಅಂದರೆ ತುಂಬ ಕಷ್ಟಪಟ್ಟಿನಿ. ಆ ಚಾನಲ್ ಮಾಡ್ಬೇಕಾದ್ರೆ ಕಷ್ಟಪಟ್ಟಿದ್ದು ಅದು ಮೂವತ್ತ್ಮೂರು ದಿನ ನೀರಲ್ಲಿ ಹೋಮ ಮಾಡಿದಾಗೆ ಆಗಿದೆ. ಅದು ಮಾಡ್ಕೊಂಡಿರೋದು ಯಾಕೆ, ಏನು ನಾನು ಮಿಸ್ಟೇಕ್ ಮಾಡಿದ್ದೆ, ಅಣ್ಣ ಮಿಸ್ಟೇಕ್ ಮಾಡಿದ್ದೆ, ಕ್ಲಿಯರಾಗಿ ನಿಮಗೆ ಹೇಳ್ತೀನಿ ಏನಂಥೇಳಿ. ಅದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಾಳೆ ಅಥವಾ ನಾಡಿದ್ರಲ್ಲಿ, ಸದ್ಯದ್ರಲ್ಲೇ ನನಗೆ ಟೈಮ್ ಸಿಕ್ಕರೆ ನಾಳೆ ಬೆಳಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇವತ್ತಿನ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ. ಶುಭರಾತ್ರಿ, ಗುಡ್ ನೈಟ್.